ಈ ಸಂವಿಧಾನ ಅದು ಆರಂಭಗೊಳ್ಳುವುದೇ ಭಾರತದ ಜನತೆಯಾದ ನಾವು ಅಂತ.
ಸಂವಿಧಾನವನ್ನ ಪಕ್ಕಕ್ಕೆ ತಳ್ಳಿ ಸನಾತನವನ್ನ ಮುಂದೆ ತಳ್ ತರುವಂತಹ ಕೆಲಸಕ್ಕೆ ನೇರ ನೇರ ಕೈ ಹಾಕ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ.
ನಮ್ಮನ್ನು ಎಲ್ಲರೂ ಗೌರವಿಸಬೇಕು ಅಂದ್ರೆ ಏನು ಅರ್ಥ? ಸಮಾನತೆ ಬೇಡ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ.
ಇವತ್ತಿನ ಸಂವಿಧಾನ ಏನಿದೆ ಅದರಲ್ಲಿ ಎಲ್ರಿಗೂ ಗೌರವ ಇದೆ. ಈ ಸ್ವಾಮೀಜಿಯವರಿಂದ ಹಿಡಿದು ಭಾರತದ ಪ್ರತಿಯೊಬ್ಬ ಕಟ್ಟಕಡೆಯ ಮನುಷ್ಯನವರೆಗೂ ಗೌರವ ಇದೆ.
ಈಗ ಧರ್ಮೋ ರಕ್ಷತಿ ರಕ್ಷಿತಃ ಅಂತಾರೆ, ಆದರೆ ಸಂವಿಧಾನವನ್ನ ರಕ್ಷಣೆ ಮಾಡಿದ್ರೆ ಅದು ಇಡೀ ಭಾರತೀಯರನ್ನ ರಕ್ಷಣೆ ಮಾಡುತ್ತೆ.
ಈ ಸಂವಿಧಾನ ಈ ದೇಶದ ಪ್ರತಿಯೊಬ್ಬರ ಘನತೆಯ ಬದುಕನ್ನ ಖಾತ್ರಿಪಡಿಸುವಂತಹ ಸಂವಿಧಾನ.
ಉಡುಪಿ ಪೇಜಾವರ ಮಠದ ವಿಶ್ವಪ್ರಸನ್ನ ಸ್ವಾಮೀಜಿ ಇತ್ತೀಚೆಗೆ ನಮ್ಮನ್ನ ಗೌರವಿಸುವ ಸಂವಿಧಾನ ಬರಲಿ ಅಂತ ನೀಡಿರುವಂತಹ ಹೇಳಿಕೆ ದೊಡ್ಡ ವಿವಾದಕ್ಕೆ ಕಾರಣವಾಗ್ತಿದೆ. ಆ ಮಾತಿನ ಮೂಲಕ ಈಗಿರುವ ಅಂಬೇಡ್ಕರ್ ವಿರಚಿತ ಸಂವಿಧಾನದ ಬಗ್ಗೆ ನಮಗೆ ಸಮ್ಮತಿ ಇಲ್ಲ ಎಂಬ ಅಭಿಪ್ರಾಯವನ್ನ ಅವರು ಹೊರಹಾಕ್ತಾ ಇದ್ದಾರೆ. ಅಸಮಾನತೆಯನ್ನ, ಶೋಷಣೆಯನ್ನ ಪ್ರತಿಪಾದಿಸುವಂತಹ ಮನುಸ್ಮೃತಿಯನ್ನ ಅವರು ಸಂವಿಧಾನವಾಗಿ ಬಯಸ್ತಾ ಇದ್ದಾರೆ. ಸ್ವಾಮಿಯ ಹೇಳಿಕೆ ಹಿಂದಿರುವಂತಹ ರಾಜಕೀಯ ಹುನ್ನಾರ ಏನು, ಅದರಿಂದ ಆಗಬಹುದಾದಂತಹ ಪರಿಣಾಮಗಳೇನು ಎಂಬಿತ್ಯಾದಿ ವಿಚಾರಗಳ ಬಗ್ಗೆ ಹಿರಿಯ ಚಿಂತಕರಾದಂತಹ indudhara honnapura, mudnakudu chinnaswamy, K S Vimala, Mavalli Shankar ಅವರು ಇಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಬನ್ನಿ ಅವರ ಮಾತುಗಳನ್ನ ಆಲಿಸೋಣ.
ಇತ್ತೀಚೆಗೆ ಪೇಜಾವರ ಸ್ವಾಮೀಜಿಯವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮನ್ನು ಗೌರವಿಸುವ ಸಂವಿಧಾನ ಬರಲಿ ಅಂತ. ಇದು ನೇರವಾಗಿ ಸಂವಿಧಾನ ವಿರೋಧಿ ಹೇಳಿಕೆ ಮತ್ತು ಅಗೌರವದ ಹೇಳಿಕೆ. ಯಾಕೆ ಅಂದರೆ ಬಾಬಾ ಸಾಹೇಬರು ನಮಗೆ ಕೊಟ್ಟಿರೋ ಸಂವಿಧಾನ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮತ್ತು ನ್ಯಾಯ ಅನ್ನುವ ಒಂದು ಫಂಡಮೆಂಟಲ್ ಪ್ರಿನ್ಸಿಪಲ್ಸ್ ಮೇಲೆ ನಿಂತಿದೆ. ಅದಕ್ಕಿಂತಲೂ ಇನ್ನೂ ಉತ್ತಮವಾದದ್ದು ಸಂವಿಧಾನ ಬರೋಕ್ಕೆ ಸಾಧ್ಯ ಇಲ್ಲ. ಆದರೆ ಅವರ ದೃಷ್ಟಿಯಲ್ಲಿ ನಮ್ಮನ್ನು ಗೌರವಿಸುವ ಅಂದ್ರೇನು? ನೇರವಾಗಿ ಅವರು ಮನುಸ್ಮೃತಿಯನ್ನು ಆಡಳಿತಕ್ಕೆ ತರಲಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬ್ರಾಹ್ಮಣರ ವ್ಯಸನ, ಬ್ರಾಹ್ಮಣ ಶ್ರೇಷ್ಠತೆಯ ವ್ಯಸನಕ್ಕೆ ಅಂಟಿಕೊಂಡಿದ್ದಾರೆ ಅವರು. ನಮ್ಮನ್ನು ಎಲ್ಲರೂ ಗೌರವಿಸಬೇಕು ಅಂದರೆ ಏನು ಅರ್ಥ? ಸಮಾನತೆ ಬೇಡ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದು ಬಹಳ ಖಂಡನೀಯವಾದದ್ದು. ಅವರು ಸಮ ಸಮಾವೇಶದಲ್ಲಿ ಏನೆಲ್ಲ ಮಾತಾಡ್ತಾರೆ, ಆದರೆ ಜಾತಿ ಪದ್ಧತಿಯನ್ನು ಕುರಿತು ಮಾತಾಡೋದೇ ಇಲ್ಲ ಅವರು. ಅಸ್ಪೃಶ್ಯತೆಯನ್ನು ಕುರಿತು ಮಾತಾಡೋದೇ ಇಲ್ಲ. ದಿನನಿತ್ಯ ಕಾಡ್ತಾ ಇರುವ ಈ ಸಮಾಜವನ್ನು ಕಾಡ್ತಾ ಇರುವ ಸಮಸ್ಯೆಗಳು ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆ. ಈ ಅಸಮಾನತೆಯಿಂದ ಒಬ್ಬರಿಗೊಬ್ಬರು ವಿಷಮತೆಯನ್ನು ಕಾರೋದು ಮತ್ತು ದ್ವೇಷ ಕಾರೋದು ಇವೆಲ್ಲ ನಡೀತಾ ಇದೆ. ಅದ್ರ ಬಗ್ಗೆ ಇವರು ಧರ್ಮ ಸಂಸತ್ನಲ್ಲಿ ಏನೂ ಹೇಳೋದಿಲ್ಲ. ಅಸ್ಪೃಶ್ಯತೆ ನೋಡಿ, ದೇವಸ್ಥಾನದ ಒಳಗಡೆ ಬಿಟ್ಕೊಳ್ಳಲ್ಲ ದಲಿತರನ್ನ. ಮೊನ್ನೆ ಮಂಡ್ಯದಲ್ಲಿ ಜಿಲ್ಲೆಯ ಹನಕೆರೆ ಗ್ರಾಮದಲ್ಲಿ ದಲಿತರು ಪ್ರವೇಶ ಮಾಡಿದ್ರು ಅಂತಂದ್ಬಿಟ್ಟು ಮೇಲ್ಜಾತಿಯವರು ಈ ವಿಗ್ರಹನೇ ಹೊರಗೆ ತಗೊಂಬಂದ್ಬಿಟ್ಟಿದ್ದಾರೆ, ಮೈಲಿಗೆ ಆಯಿತು ಅಂತ. ಇದು ಏನನ್ನು ಹೇಳುತ್ತೆ ಸಮಾಜದಲ್ಲಿ? ಎಷ್ಟೊಂದು ಕೊಳಕು ರೀತಿಯ ಒಂದು ಧಾರ್ಮಿಕ ನಡೆ ಅಲ್ವಾ ಅದು, ಅದನ್ನು ಖಂಡಿಸೇ ಇಲ್ಲ ಅವರು. ಸೊ ಇಂಥವನ್ನೆಲ್ಲ ಇಟ್ಕೊಂಡು ನಮ್ಗೆ ಸಂವಿಧಾನ ಬದಲಾಯಿಸಿ ಅಂದರೆ ಏನು ಅರ್ಥ ಇದು? ಅನರ್ಥವಾದ ಹೇಳಿಕೆ. ಮತ್ತು ನೇರವಾಗಿ ಅವರು ಹೇಳ್ತಿರೋದು ಮನು ಸಂವಿಧಾನ, ಮನು ಸ್ಮೃತಿಯನ್ನು ಆಡಳಿತಕ್ಕೆ ತನ್ನಿ, ನಾವು ಮೇಲೆ ಇರ್ತೀವಿ, ಬ್ರಾಹ್ಮಣರನ್ನು ಗೌರವಿಸಲಿ, ಆ ಜಾತಿ ವ್ಯಸನ ಇದೆ ಇಲ್ಲಿ, ಅದನ್ನು ನಾನು ಖಂಡಿಸೋಕ್ಕೆ ಇಷ್ಟಪಡ್ತೀನಿ. ಹಿಂದೆ ಇದ್ದಂಥ ಪೇಜಾವರ ವಿಶ್ವ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಯವರು ಒಂದು ಸಲ ಹೇಳಿಕೆ ಕೊಟ್ಟಿದ್ದರು, ಬ್ರಾಹ್ಮಣ ಧರ್ಮವೇ ಬೇರೆ ಅಂತ. ಬೇರೆ ಇತರೆ ವರ್ಣಗಳಿದಾವಲ್ಲ ಅವು ಬೇರೆಯೇ ಧರ್ಮ, ಏಕೆಂದರೆ ಅವರ ಆಚರಣೆಗಳೇ ಬೇರೆ ಬೇರೆ. ಅವರು ಹೇಳಿದ್ದು ಸರಿ, ಅದರಲ್ಲಿ ತಾವು ಹೆಚ್ಚು ಅನ್ನೋದು ಒಂದು ಅವರು ಈ ಈ ಸ್ವಾಮೀಜಿಯವರು ಒತ್ತು ಕೊಟ್ಟು ಹೇಳ್ತಾ ಇದ್ದಾರೆ. ಶ್ರೇಣೀಕರಣ ಇರಲೇಬೇಕು ಅಂತ ಇವರ ಪಟ್ಟು, ಅದು ಬಹಳ ಈ ಸಮಾಜಕ್ಕೆ ತೊಂದರೆ ಮತ್ತು ಅಪಾಯಕಾರಿಯಾದದ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವರು ಇನ್ನೊಂದು ಮಾತು ಹೇಳಿದ್ದಾರೆ ಅದರಲ್ಲಿ, ಸರ್ಕಾರಗಳನ್ನು ಆರಿಸುವಾಗ ಜನರು ಬಹಳ ಎಚ್ಚರಿಕೆ ವಹಿಸಬೇಕು, ಹಿಂದೂ ಧರ್ಮವನ್ನು ಪಾಲಿಸುವಂಥ, ಸಪೋರ್ಟ್ ಮಾಡುವಂಥ ಸರ್ಕಾರಕ್ಕೆ ಪಕ್ಷವನ್ನು ತರಬೇಕು ಅಂತ ಹೇಳಿದ್ದಾರೆ. ಅಲ್ಲೂ ಕೂಡ ನೋಡಿ, ಆಳುವ ಸರ್ಕಾರವನ್ನೇ ಅವರು ವಿರೋಧ ಮಾಡಿದ್ದಾರೆ. ಅದಕ್ಕೂ ಅದು ಒಂದು ಅಫೆನ್ಸೇ ಅವ್ರದ್ದು, ಅವ್ರ ಮೇಲೆ ಕ್ರಮ ತಗೊಳ್ಬೋದು ಇವರು. ಅಂದರೆ ವೋಟ್ ಹಾಕುವಾಗ ನಾವು ಯಾರು ಹಿಂದೂನ ಸಪೋರ್ಟ್ ಮಾಡ್ತಾರೋ ಅಂಥವ್ರಿಗೆ ಹಾಕಬೇಕು ಅಂತ ನೇರವಾಗಿ ಹೇಳ್ತಾ ಇದ್ದಾರೆ. ಅದರಲ್ಲೂ ಪ್ರೆಸೆಂಟ್ ಸರ್ಕಾರ ಬೇರೆ ಇರುವಾಗ ಆ ರೀತಿ ಎಷ್ಟು ಉದ್ದಟತನದಿಂದ ಮಾತಾಡಿದ್ದಾರೆ ನೋಡಿ ಅವರು. ಜನಗಳ ಆಶೋತ್ತರಗಳೇನಿದೆ ಅದರ ವಿರೋಧವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ಖಂಡಿಸ್ತೀನಿ ನಾನು. ಆರ್ ಎಸ್ ಎಸ್ಸಿನ ಕಾಲದಿಂದಲೂ, ಸ್ವಾತಂತ್ರ್ಯ ಬಂದಾಗಿಂದನೂ, ಸಂವಿಧಾನ ಸಬ್ಮಿಟ್ ಮಾಡಿದಾಗಿಂದನೂ ಇವರು ಇದು ಹಿಂದೂಗಳ ವಿರೋಧಿ ಅಂತಲೇ ಹೇಳ್ಕೊಂಬರ್ತಿದ್ದಾರೆ. ಅವರ ಪೂರ್ವಸೂರಿಗಳಿಂದ ಹಿಡಿದು ಎಲ್ಲರೂ ಅದನ್ನೇ ಹೇಳ್ಕೊಂಬರ್ತಿದ್ದಾರೆ. ಈಗಲೂ ಅದನ್ನು ಬಿಟ್ಟಿಲ್ಲ. ಒಟ್ಟಿನಲ್ಲಿ ಶ್ರೇಣೀಕೃತವಾದ ಸಮಾಜವನ್ನು ಮತ್ತೆ ತರಬೇಕು, ಬ್ರಾಹ್ಮಣ ಶ್ರೇಷ್ಠತೆ ಇರಬೇಕು ಅಲ್ಲಿ, ಆ ಥರ ವ್ಯಸನಕ್ಕೆ ಒಳಗಾಗಿದ್ದಾರೆ ಇವರು. ಮತ್ತು ಇದು ಪ್ರಜಾಪ್ರಭುತ್ವ ವಿರೋಧಿ, ಮುಖ್ಯವಾಗಿ ಪ್ರಜಾಪ್ರಭುತ್ವ ವಿರೋಧಿ ನೆಲೆಯಲ್ಲಿ ನಿಂತು ಮಾತಾಡ್ತಿದ್ದಾರೆ. ಹಾಗಾಗಿ ಅವರು ನಿಜವಾಗ್ಲೂ ಶಿಕ್ಷಾರ್ಹರು ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿಯ ಸಂವಿಧಾನ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮತ್ತು ನ್ಯಾಯ ಅನ್ನುವ ಪರಿಕಲ್ಪನೆಯ ಮೇಲೆ ನಿಂತಿರುವಂಥ ಈ ಸಂವಿಧಾನವನ್ನು ಯಾರೂ ಕೂಡ ಅಲ್ಲಗಳೆಯೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇಷ್ಟು ವರ್ಷ ಬಲವಾಗಿ ನಿಂತಿದೆ ಅದು. ನಮ್ಮ ಸ ದೇಶದಲ್ಲಿ ಯಾವ ದೇಶದಲ್ಲೂ ಇಷ್ಟು ವರ್ಷಗಳ ಕಾಲ ನಿಂತಿರೋ ಸಂವಿಧಾನ ಇಲ್ಲ ಅಂತ ಹೇಳ್ಬೋದು. ಆ ತಾರತಮ್ಯ ಜೀವನವನ್ನೇ ಜ ಜನಗಳಿಗೆ ಕೊಡಬೇಕು ಅಂತ ಇದೆ ಮತ್ತು ತಾವೇ ಶ್ರೇಷ್ಠರಾಗಿರಬೇಕು ಅನ್ನೋ ವ್ಯಸನಕ್ಕೆ ಒಳಗಾಗಿದ್ದಾರೆ. ಇದು ಅತ್ಯಂತ ಖಂಡನೀಯವಾದ ವಿಷಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಜಕ್ಕೂ ಒಂದು ವಿಶ್ವದಾದ್ಯಂತ ಹೆಸರುವಾಸಿಯಾದಂತಹ ಸಂವಿಧಾನವನ್ನು ನಾವು ಇಟ್ಕೊಂಡಿದ್ದೀವಿ, ನಮಗೆ ನಾವೇ ಅರ್ಪಿಸ್ಕೊಂಡಿದ್ದೀವಿ. ಇದಕ್ಕೆ ಕಾರಣ ನಮ್ಮ ಸಂವಿಧಾನ ರಚನೆ ಆಗುವ ಪೂರ್ವದಲ್ಲೇ ಬೇರೆ ಬೇರೆ ದೇಶಗಳಲ್ಲಿದ್ದಂತಹ ಸಂವಿಧಾನಗಳನ್ನು ಅತ್ಯಂತ ಆಳವಾಗಿ ಅಧ್ಯಯನ ಮಾಡಿ ಅಲ್ಲಿರುವಂತಹ ಒಳ್ಳೆಯ ಅಂಶಗಳೆಲ್ಲವನ್ನ ತಂದು ಅದನ್ನ ತುಂಬ ನೀಟಾಗಿ ಹೆಣೆದು ಸಂವಿಧಾನವನ್ನು ಕೊಟ್ಟಂಥದ್ದು ನಮ್ಮ ಸಂವಿಧಾನ ರಚನಾ ಸಮಿತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅಂತ ಅನ್ನೋದು ಜನಜನಿತವಾದಂತಹ ಸಂಗತಿ. ಅಂತಹ ಒಂದು ಸಂವಿಧಾನವನ್ನ ಸಮರ್ಪಣೆ ಮಾಡಿದ ದಿನವನ್ನ ಸಂವಿಧಾನ ಸಮ್ಮಾನ ದಿನ ಅಂತ ಕೂಡ ಕರೀತಾ ಇರುವಂತಹ ಸಂದರ್ಭದಲ್ಲಿ ನಾವು ನಿಂತಿದ್ದೀವಿ. ಆದ್ರೆ ಇದೇ ಹೊತ್ತಿನಲ್ಲಿ ಸಂವಿಧಾನವನ್ನ ಪಕ್ಕಕ್ಕೆ ಹಾಕಿ ಸನಾತನವನ್ನ ಮುಂದಕ್ಕೆ ತರುವಂತಹ ಪ್ರಯತ್ನವೂ ಕೂಡ ನಡೀತಾ ಇದೆ. ಹಿಂದೆಲ್ಲ ಇದು ಒಂದು ರೀತಿಯ ಹಿಡನ್ ಅಜೆಂಡಾ ಆಗಿ ನಡೀತಾ ಇತ್ತು. ಈಗ ಅದು ಅತ್ಯಂತ ಪ್ರಕಟಿತವಾಗಿ ನೇರವಾಗಿ ಕಣ್ಣಿಗೆ ಕಾಣ್ತಾ ಇದೆ, ಕಿವಿಗೆ ಕೇಳ್ತಾ ಇದೆ ಅಂತ ಅನ್ನುವ ಸನ್ನಿವೇಶದಲ್ಲಿ ನಾವಿದ್ದೀವಿ. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ, ಎಪ್ಪತ್ತೈದನೇ ವರ್ಷ ಸಂವಿಧಾನ ನಾವು ಸಮರ್ಪಣೆ ಮಾಡಿಕೊಂಡು, ಸೊ ಈ ಎಪ್ಪತ್ತೈದು ವರ್ಷಗಳಲ್ಲಿ ಒಂದಿಷ್ಟು ಸಾಧನೆ ಮಾಡಿದ್ದೀವಿ, ಏನು ಮಾಡೇ ಇಲ್ಲ ಅಂತಲ್ಲ. ಆದರೆ ಆ ಸಾಧನೆಯ ಕಾರಣದಿಂದ ಈ ದೇಶದ ಸಂಖ್ಯೆಯಲ್ಲಿ ಬಹುಸಂಖ್ಯಾತರಾಗಿರುವಂತಹ ದುಡಿಯುವ ವರ್ಗ ಮತ್ತು ಆ ದುಡಿಯುವ ವರ್ಗದಲ್ಲಿ ಲಿಂಗಾಧಾರಿತ ಮಹಿಳೆ, ಪುರುಷ ಮತ್ತು ಟ್ರಾನ್ಸ್ಜೆಂಡರ್ಗಳು ಕೂಡ ಸೇರಿದಂತೆ ಒಂದು ಸಮಾನತೆಯ ಸನ್ನಿವೇಶಕ್ಕೆ ನಾವು ತೆರಳೋದಕ್ಕೆ ಬೇಕಾದಂತಹ ಒಂದು ಅವಕಾಶಗಳನ್ನ ಸೃಷ್ಟಿಸಿಕೊಂಡು, ಅದು ಹೋರಾಟದ ಮೂಲಕ ನಡೆದಿದೆ, ಅಧ್ಯಯನಗಳ ಮೂಲಕ ನಡೆದಿದೆ, ಚರ್ಚೆ ಚಳುವಳಿಗಳ ಮೂಲಕ ನಡೆದಿರೋ ಅಂಥದ್ದು. ಹಾಗೆ ಒಂದು ಮುನ್ನೆಲೆಗೆ ಬರುವಂತಹ ಸಂದರ್ಭ ಬರುವಾಗ ಅದನ್ನ ಹಿಮ್ಮೆಟ್ಟಿಸುವಂತಹ ಕೆಲಸ, ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ, ಆದರೆ ಈಗ ಅದನ್ನು ಹಿಮ್ಮೆಟ್ಟಿಸೋದಕ್ಕೆ ಕೆಲಸ ಮಾಡ್ತಾ ಇರುವಂತಹ ಯಾವ ಶಕ್ತಿಗಳಿದಾವೆ, ಆ ಶಕ್ತಿಗಳ ನೂರನೇ ವರ್ಷಕ್ಕೆ ಕಾಲಿಡ್ತಾ ಇರುವಂತಹ ಸಂದರ್ಭ. ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಕರೆದುಕೊಳ್ಳುವ ತನ್ನ ಎಲ್ಲಾ ರಾಜಕೀಯ ಕೆಲಸಗಳನ್ನೇ ಮಾಡ್ತಾ ತನ್ನನ್ನ ಸಾಂಸ್ಕೃತಿಕ ಸಂಘಟನೆ ಅಂತ ಕರೆಸಿ ಕರೆದುಕೊಳ್ತಾ ಇರುವಂತಹ ಸಂಘ ಇದೆಯಲ್ಲ, ಆ ಸಂಘದ ಶತಮಾನ ಎರಡ್ ಸಾವಿರದ ಇಪ್ಪತ್ತೈದು. ಸೊ ಆ ಎರಡ್ ಸಾವಿರದ ಇಪ್ಪತ್ತೈದರ ಶತಮಾನದ ಹೊತ್ತಿಗೆ ಶತಮಾನವನ್ನ ಸಂವಿಧಾನವನ್ನ ಪಕ್ಕಕ್ಕೆ ತಳ್ಳಿ ಸನಾತನವನ್ನ ಮುಂದೆ ತಳ್ ತರುವಂತಹ ಕೆಲಸಕ್ಕೆ ನೇರ ನೇರ ಕೈ ಹಾಕ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಮನುಸ್ಮೃತಿಯ ಒಂಬತ್ತನೇ ಅಧ್ಯಾಯದಲ್ಲಿ ಸುಮಾರು ಮುನ್ನೂರ ಮೂವತ್ತಕ್ಕೂ ಹೆಚ್ಚು ಶ್ಲೋಕಗಳಿದ್ದಾವೆ. ಆ ಶ್ಲೋಕಗಳು ಹೆಣ್ಣನ್ನ ನಡತೆಗೆಟ್ಟವಳು, ಹೆಣ್ಣು ಚಂಚಲೆ, ಹೆಣ್ಣು ಯಾವತ್ತು ಪುರುಷನ ಅಧೀನವಾಗಿ ಇರತಕ್ಕವಳು ಅನ್ನುವಂತಹ ಅಂಶಗಳನ್ನ ಕಟ್ಟಪ್ಪಣೆಯಾಗಿ ಮಹಿಳೆಯರಿಗೆ ಮತ್ತು ಇಡೀ ಸಮಾಜಕ್ಕೆ ವಿಧಿಸುವಂತಹ ಅಂಶಗಳಿರೋಂಥದ್ದು. ವೆರಾಸ್ ನಮ್ಮ ಸಂವಿಧಾನ ಅದರ article fourteen, fifteen, nineteen, twenty one, twenty five ಅಥವಾ ಇನ್ನು ಬಹಳಷ್ಟಿದಾವಲ್ಲ, ಇವೆಲ್ಲವೂ ಕೂಡ ಮಹಿಳೆಗೆ ಅವಳ ಘನತೆಯ ಬದುಕಿನ ಅಧಿಕಾರವನ್ನ ಪುರುಷನೊಡನೆ ಸಮಾನವಾಗಿ ಕೊಡುವಂಥದ್ದನ್ನ ಕೊಟ್ಟಿರುವಂತಹ ಸಂವಿಧಾನ. ಸೊ ಈಗ ನಾವು ಯೋಚನೆ ಮಾಡಬೇಕು, ಪೇಜಾವರರು ಹೇಳಿರುವಂತಹ ನಮ್ಮನ್ನ ಗೌರವಿಸುವ ಅಂತ ಮೇಲ್ ಹಂತದಲ್ಲಿ ಇರುವ ಪಾಯಿಂಟ್ ಟು ಟೂ ಪರ್ಸೆಂಟ್ ಇರಬಹುದಾದಂಥವರ ಅನ್ನ ಗೌರವಿಸುವ ಸಂವಿಧಾನ ನಮಗೆ ಉಳಿಸ್ಕೋಬೇಕು, ಅಥವಾ ಇಡೀ ದೇಶದ ಜನ ಧರ್ಮ ಜಾತಿ ಭಾಷೆಯ ಆಧಾರದಲ್ಲಿ ಒಡಿದೇನೆ ಮನುಷ್ಯರನ್ನ ಮನುಷ್ಯರನ್ನಾಗಿ ಪರಿಗಣಿಸುವ ಸಂವಿಧಾನ ನಮಗೆ ಬೇಕು ಅಂತ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನದ ಕಾರಣಕ್ಕಾಗಿ ಸಂವಿಧಾನವನ್ನ ಪಕ್ಕಕ್ಕೆ ಸರಿಸಿ ಸನಾತನವನ್ನ ತರೋದಕ್ಕೆ ಹೊರಟ್ರೆ ಬಹುಶಃ ಈ ದೇಶದ ದುಡಿದು ತಿನ್ನುವ ಜನ ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಈ ಸಂವಿಧಾನ ಈ ದೇಶದ ಪ್ರತಿಯೊಬ್ಬರ ಘನತೆಯ ಬದುಕನ್ನ ಖಾತ್ರಿಪಡಿಸುವಂತಹ ಕನಸನ್ನ ಹೊತ್ತಂತಹ ಸಂವಿಧಾನ. ಇದನ್ನ ನಾವು ಉಳಿಸ್ಕೋಬೇಕು ಅಂತ ಅಂದ್ರೆ ಅಥವಾ ಅದಕ್ಕೆ ಬೇಕಾದಂತಹ ಕೆಲಸವನ್ನ ಮಾಡಿದ್ರೆ ಮಾತ್ರವೇ ಇವತ್ತು ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಲ್ಲ, ಅದಕ್ಕೊಂದು ಅರ್ಥ ಬರ್ತದೆ ಅಂತ ನಾನು ಭಾವಿಸ್ತೀನಿ.
ಭಾರತೀಯರನ್ನು ಎಲ್ಲರನ್ನೂ ಸಮಾನವಾಗಿ ಗೌರವಿಸುವಂಥ, ಇಡೀ ಜಗತ್ತಿಗೆ ಆದರ್ಶ ಆಗುವಂಥ ಅತ್ಯುತ್ತಮ ಸಂವಿಧಾನ ನಮ್ಮದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಇಡೀ ದೇಶದ ಎಲ್ಲ ಸಮಾನತೆಗೆ ತುಡಿಯುವಂಥ ಮನಸ್ಸುಗಳು ಸೇರಿ ನಮಗೆ ನಾವು ಅರ್ಪಿಸ್ಕೊಂಡಂಥ ಸಂವಿಧಾನ ಅದು. ಆ ಸಂವಿಧಾನದಲ್ಲಿ ನಮ್ಮನ್ನು ಗೌರವಿಸುವ ಅಂತ ಈ ಪೇಜಾವರ ಸ್ವಾಮೀಜಿಯವರು ಹೇಳಿರೋದು ನೋಡಿದ್ರೆ ಯಾರನ್ನು ಗೌರವಿಸಬೇಕು ಅನ್ನೋದು ದೊಡ್ಡ ಪ್ರಶ್ನೆ ಆಗುತ್ತೆ. ನಮ್ಮನ್ನು ಅಂತಂದರೆ ಒಂದು ಪೇಜಾವರ ಸ್ವಾಮೀಜಿಯನ್ನು ಗೌರವಿಸೋ ಸಂವಿಧಾನ ಬೇಕಾ, ಅಥವಾ ಪೇಜಾವರ ಸ್ವಾಮೀಜಿ ಪ್ರತಿನಿಧಿಸುವಂಥ ಬ್ರಾಹ್ಮಣ ಸಮುದಾಯವನ್ನು ಗೌರವಿಸುವಂಥ ಸಂವಿಧಾನ ಬೇಕಾ? ಇದು ನಮ್ಮ ನಡುವಿನ ದೊಡ್ಡ ಪ್ರಶ್ನೆ ಆಗಿದೆ ಇವತ್ತು. ಯಾಕೆಂದರೆ ಹಿಂದೆ ಈ ಸ್ವಾಮೀಜಿಗಿಂತ ಮುಂಚೆ ಇದ್ದಂಥ ಸ್ವಾಮೀಜಿ ಒಂದು ಮಾತು ಹೇಳಿದರು. ಒಂದು ಸಾರಿ ಒಬ್ಬ ಪತ್ರಿಕಾ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಒಂದು ಸಂದರ್ಶನ ಕೊಡುವಾಗ, ಬ್ರಾಹ್ಮಣರು ಬೇರೆ ಹಿಂದೂ ಧರ್ಮ ಬೇರೆ ಅಂತ ಹೇಳಿದರು, ಬ್ರಾಹ್ಮಣ್ಯ ಬೇರೆ ಹಿಂದೂ ಧರ್ಮ ಬೇರೆ ಅಂತ ಹೇಳಿದರು. ಹಾಗಾಗಿ ಈ vishwaprasanna teertha ಸ್ವಾಮೀಜಿಯವರು ಹಿಂದೂ ಧರ್ಮವನ್ನು ಪ್ರತಿನಿಧಿಸ್ತಾರೋ ಅಥವಾ ಬ್ರಾಹ್ಮಣರನ್ನು ಪ್ರತಿನಿಧಿಸ್ತಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ಯಾರಿಗೆ ಗೌರವಿಸಬೇಕು ಸಂವಿಧಾನ? ನನ್ನ ಪ್ರಕಾರ ಸಂವಿಧಾನದಲ್ಲಿ ಬ್ರಾಹ್ಮಣರಿಗೂ ಗೌರವ ಇದೆ, ದಲಿತರಿಗೂ ಗೌರವ ಇದೆ, ಆದಿವಾಸಿಗಳಿಗೆ ಗೌರವ ಇದೆ, ಅಲ್ಪಸಂಖ್ಯಾತರ ಗೌರವ ಇದೆ. ಭಾರತದಲ್ಲಿ ಹುಟ್ಟಿ ಬೆಳೆದ ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾನ ಗೌರವ ಸಂವಿಧಾನದಲ್ಲಿದೆ. ಹಾಗಾಗಿಯೇ ಭಾರತ ಸಂವಿಧಾನವನ್ನು ಇಡೀ ಜಗತ್ತು ಇವತ್ತು ಕೊಂಡಾಡ್ತಾ ಇರೋದು. ಇಡೀ ಜಗತ್ತಿನ ಎಲ್ಲ ಸಂವಿಧಾನಗಳಿಗೂ ಎಲ್ಲ ರಾಷ್ಟ್ರಗಳಿಗೂ ಭಾರತದ ಸಂವಿಧಾನ ಆದರ್ಶಪ್ರಾಯವಾಗಿದೆ. ಹಾಗಿರುವಾಗ ಇದರ ಹಿಂದೆ ಏನೋ ದೊಡ್ಡ ಕುತಂತ್ರನೋ ಪಿತೂರಿನೋ ಅಥವಾ ಬ್ರಾಹ್ಮಣ್ಯದ ಮೇಲ್ಮೈಯನ್ನು ಪುನರ್ಸ್ಥಾಪಿಸಿಕೊಳ್ಳುವಂಥ ಒಂದು ದೊಡ್ಡ ಹುನ್ನಾರ ಇವರ ಈ ಮಾತಿನ ಹಿನ್ನೆಲೆಯಲ್ಲಿ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇವರೇನು ಸಮಸ್ತ ಹಿಂದೂಗಳ ಪರವಾಗೂ ಮಾತಾಡ್ತಾ ಇಲ್ಲ. ಯಾಕೆಂದರೆ ಹಿಂದೂಗಳು ಬೇರೆ ಬ್ರಾಹ್ಮಣ್ಯ ಬೇರೆ ಅಂತ ಇವರ ಗುರುಗಳೇ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಇವರು ಯಾರನ್ನು ಪ್ರತಿನಿಧಿಸಿ ಮಾತಾಡ್ತಿದ್ದಾರೆ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ. ಅದಕ್ಕೆ ನಾವು ಉತ್ತರವನ್ನು ಕಂಡುಕೋಬೇಕಾಗಿದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಹಿಂದೆ ಮನುವಿನ ಒಂದು ಸಂವಿಧಾನವನ್ನು ಇವರೆಲ್ಲ ಅಳವಡಿಸ್ಕೊಂಡಿದ್ದರು. ಅದು ಮನುಧರ್ಮಶಾಸ್ತ್ರ ಅಂತಲೇ ಭಾಳ ಪ್ರಚಲಿತವಾಗಿರುವಂಥದ್ದು. ಮತ್ತು ಆ ಮನುಧರ್ಮಶಾಸ್ತ್ರದಲ್ಲಿ ಎಷ್ಟೊಂದು ಅಮಾನವೀಯದ ಅಂಶಗಳಿದ್ದಾವೆ, ತಾರತಮ್ಯವೇ ಮನುಧರ್ಮಶಾಸ್ತ್ರದ ಒಂದು ಮೂಲ ದ್ರವ್ಯವಾಗಿದೆ ಅನ್ನೋದನ್ನು ನಾವೆಲ್ಲ ನೋಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರು ಆ ಮನುಧರ್ಮಶಾಸ್ತ್ರವನ್ನು ಸುಟ್ಟಾಕಿದರು. ಬಾಬಾ ಸಾಹೇಬರು ಹೇಳಿದರು, ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ ಈ ದೇಶದಲ್ಲಿ ಎಲ್ರಿಗೂ ಸಮಾನತೆ ಇರಲಿಲ್ಲ, ಎಲ್ರಿಗೂ ಸಮಾನವಾದ ಹಕ್ಕುಗಳಿರಲಿಲ್ಲ. ಬಾಬಾ ಸಾಹೇಬರು ಬಂದ ಮೇಲೆ ಒನ್ ಮ್ಯಾನ್ ಒನ್ ವೋಟ್ ಅನ್ನೋ ಒಂದು ಕಲ್ಪನೆಯನ್ನು ಬಾಬಾ ಸಾಹೇಬರು ತಂದುಕೊಟ್ರು. ಅದರ ಆಧಾರದ ಮೇಲೆ ನಮ್ಮ ಭಾರತ ಇವತ್ತೂ ಯಾರೇ ಆಗಿರಲಿ ಅವನಿಗೆ ಸಮಾನ ಹಕ್ಕಿದೆ, ಸಮಾನ ಮತದಾನದ ಅವಕಾಶ ಇದೆ, ಎಲ್ಲದರಲ್ಲೂ ಸಮಾನತೆಯನ್ನು ಸಂವಿಧಾನ ತಂದುಕೊಟ್ಟಿದೆ. ಹಾಗಿರುವಾಗ ಯಾವ ಅರ್ಥದಲ್ಲಿ ಇವರು ಇದನ್ನು ಹೇಳ್ತಿದ್ದಾರೆ? ಇದು ನನ್ನ ಪ್ರಕಾರ ನಿಜವಾಗಲೂ ದೇಶದ್ರೋಹದ ಕೆಲಸ. ಈ ರೀತಿ ಮಾತಾಡೋದು ನಿಜವಾಗಲೂ ದೇಶದ್ರೋಹದ ಕೆಲಸ. ಇನ್ನೂ ವಿಚಿತ್ರ ಅಂತಂದರೆ ಈ ಸ್ವಾಮೀಜಿ ಯಾರನ್ನು ಪ್ರತಿನಿಧಿಸ್ತಾರೆ? ಇಡೀ ಹಿಂದೂಗಳನ್ನು ಪ್ರತಿನಿಧಿಸ್ತಾರಾ, ಇಡೀ ಭಾರತದವ್ರನ್ನ ಪ್ರತಿನಿಧಿಸ್ತಾರಾ? ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಈ ಬ್ರಾಹ್ಮಣರಲ್ಲೇ ಮೂರ್ನಾಲ್ಕು ಸೆಕ್ಟ್ಗಳಿದ್ದಾವೆ. ಅದರಲ್ಲಿ ಒಂದು ಸೆಕ್ಟಲ್ಲಿ ಇರ್ತಕ್ಕಂಥ ಹಲವಾರು ಮಠಗಳಲ್ಲಿ ಒಂದು ಮಠಕ್ಕೆ ಇವರು ಸ್ವಾಮೀಜಿಯಾಗಿದ್ದಾರೆ. ಯಾರನ್ನು ಪ್ರತಿನಿಧಿಸ್ತಾರೆ ಇವರು? ಎಷ್ಟು ಜನನ ಪ್ರತಿನಿಧಿಸ್ತಾರೆ ಇವರು? ಅಥವಾ ಇವರು ಹೇಳ್ಬೋದಾದಂಥ, ಇವರು ಹಿಂದಿನಿಂದ ಪ್ರತಿಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥ ಧರ್ಮದ ಕಲ್ಪನೆ ಈ ದೇಶದಲ್ಲಿ ನಾಗರಿಕತೆಯನ್ನು, ಸಮಾನತೆಯನ್ನು, ಮನುಷ್ಯತ್ವದ ಯಾವುದಾದ್ರು ಲವಲೇಶ ಅಂಶಗಳನ್ನು ಕೊಟ್ಟಿದೆಯಾ? ಅದು ಮನುಷ್ಯ ಮನುಷ್ಯರನ್ನ ಸಮಾನವಾಗಿ ಬದುಕಬೇಡಿ ನೀವು, ಹುಟ್ಟಿನ ಆಧಾರದ ಮೇಲೆ ನೀನು ಮೇಲು ಇವನು ಕೀಳು, ತಾರತಮ್ಯವೇ ಒಂದು ಜೀವನ ಧರ್ಮದ ಒಂದು ಕ್ರಮ ಆಗಿರುವಂಥ ಒಂದು ಧಾರ್ಮಿಕ ಹಿನ್ನೆಲೆಯನ್ನು ಪ್ರತಿಪಾದಿಸುವಂಥ ಸ್ವಾಮೀಜಿ ಹೇಗೆ ಇದನ್ನು ಮಾತಾಡಲಿಕ್ಕೆ ಸಾಧ್ಯ ಇದೆ? ಇವತ್ತಿನ ಸಂವಿಧಾನ ಏನಿದೆ ಅದರಲ್ಲಿ ಎಲ್ರಿಗೂ ಗೌರವ ಇದೆ. ಈ ಸ್ವಾಮೀಜಿಯವರಿಂದ ಹಿಡಿದು ಭಾರತದ ಪ್ರತಿಯೊಬ್ಬ ಕಟ್ಟಕಡೆಯ ಮನುಷ್ಯನವರೆಗೂ ಗೌರವ ಇದೆ, ಪ್ರಧಾನಮಂತ್ರಿಗೂ ಗೌರವ ಇದೆ, ಕಸ ಗುಡಿಸೋರ್ಗೂ ಗೌರವ ಇದೆ, ಸಮಾನ ಹಕ್ಕಿದೆ. ಅಂಥ ಸಮಾನ ಹಕ್ಕಿರೋದ್ರಲ್ಲಿ, ಅಂಥ ಸಂವಿಧಾನದಲ್ಲಿ ನಮಗೆ ವಿಶೇಷ ಗೌರವ ಬೇರುವಂಥ ಸಂವಿಧಾನ ಬೇಕು ಅಂತಂದರೆ ಇದು ನಿಜವಾಗ್ಲೂ ದೇಶವನ್ನು ಒಡೆಯುವಂಥ ಅಥವಾ ದೇಶದಲ್ಲಿ ತಾರತಮ್ಯವನ್ನು ಮತ್ತೆ ಪುನಃಸ್ಥಾಪಿಸುವಂಥ ಅಥವಾ ಬ್ರಾಹ್ಮಣ್ಯದ ಮೇಲ್ಮೆಯನ್ನು, ಹೆಜಿಮನಿಯನ್ನು ಸ್ಥಾಪನೆ ಮಾಡಿ ಉಳಿದವ್ರನ್ನೆಲ್ಲ ಎರಡನೇ ದರ್ಜೆ ಪ್ರಜೆಗಳಾಗುವಂಥ ಒಂದು ಹುನ್ನಾರ ಕುತಂತ್ರ ಈ ಮಾತಿನ ಹಿಂದಿದೆ ಅಂತ ನನಗನ್ನಿಸ್ತಾ ಇದೆ. ಈಗಿರೋ ಸಂವಿಧಾನವನ್ನು ಉಳಿಸ್ಕೊಂಡ್ರೆ ಮಾತ್ರ ಈ ಸ್ವಾಮೀಜಿಯವ್ರಿಗೂ ಗೌರವ ಇರುತ್ತದೆ, ಭಾರತಕ್ಕೂ ಗೌರವ ಇದೆ, ಎಲ್ಲರಿಗೂ ಗೌರವ ಇದೆ.
ಭಾರತದ ಜನತೆಗೆ ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಈ ಸಂವಿಧಾನ ಅದು ಆರಂಭಗೊಳ್ಳುವುದೇ ಭಾರತದ ಜನತೆಯಾದ ನಾವು ಅಂತ, we the people of India. So ಈ ನಾವು ಭಾರತೀಯರು ಅನ್ನುವಂಥ ಒಂದು ನಾವು ಅನ್ನುವಂಥದ್ದಕ್ಕೆ ವ್ಯತಿರಿಕ್ತವಾಗಿ ಇವತ್ತು ಕೆಲವು ಶಕ್ತಿಗಳು ಅದರ ವಿರುದ್ಧ ದಾಳಿಗಳನ್ನು ಆರಂಭ ಮಾಡಿರುವಂಥದ್ದು ಇವತ್ತಲ್ಲ, ಆವತ್ತಿನಿಂದಲೂ ಮಾಡ್ತಾ ಇದ್ದಾವೆ. ಸಂವಿಧಾನ ಹೇಳಿ ಹೇಳುವಂಥದ್ದು ಜಾತ್ಯತೀತತೆ, ಸಮಾನತೆ, ಸಹೋದರತೆ ಮತ್ತು ಸಮಾಜವಾದಿ ತತ್ವಗಳ ಆದರ್ಶಗಳನ್ನು ನಮ್ಮ ಸಂವಿಧಾನ ಬೋಧನೆ ಮಾಡ್ತಾ ಇದೆ. ಅದನ್ನು ಪಾಲನೆ ಮಾಡೋದ್ರಲ್ಲಿ ನಾವು ಸೋತಿದ್ದೇವೆ ಹೊರತು ಸಂವಿಧಾನ ಅಲ್ಲ. ಅದಕ್ಕೆ ಕೆ ಆರ್ ನಾರಾಯಣನ್ ನಮ್ಮ ರಾಷ್ಟ್ರಪತಿಗಳೊಂದು ಮಾತನ್ನು ಹೇಳಿದ್ರು, ಸಂವಿಧಾನ ವಿಫಲ ಆಗುತ್ತೆ ಅಂತ ಹೇಳಿದ್ರೆ ಅದು ಸಂವಿಧಾನದ ತಪ್ಪಲ್ಲ, ಅದು ಸಂವಿಧಾನವನ್ನು ಯಾರು ಜಾರಿಗೊಳಿಸ್ತಾ ಇದ್ದಾರೆ ಅವರು ಮಾಡುವಂತಹ ತಪ್ಪಿನಿಂದಾಗಿ ಇವತ್ತು ನಾವು ಈ ರೀತಿಯ ಅನೇಕ ಇಕ್ಕಟ್ಟುಗಳಿಗೆ ಬಿಕ್ಕಟ್ಟುಗಳಿಗೆ ನಾವು ಸಿಕ್ಕಾಕೊಳ್ತಾ ಇದ್ದೀವಿ. ಆದರೆ ಇಲ್ಲಿನ ಪುರೋಹಿತಶಾಹಿಗೆ ಸಂವಿಧಾನ ಒಂದು ನುಂಗಲಾರದ ತುತ್ತಾಗಿದೆ ಇವತ್ತು. ಇವರು ಹೇಳುವಂಥ ಎಲ್ಲ ಅವೈಜ್ಞಾನಿಕ ವಿಚಾರಗಳಿಗೆ, ಅವೈಚಾರಿಕ ಚಿಂತನೆಗಳಿಗೆ, ಮೌಢ್ಯಗಳಿಗೆ ನಮ್ಮ ಸಂವಿಧಾನ ವೈಜ್ಞಾನಿಕತೆಯನ್ನು ಬೋಧಿಸ್ತಾ ಇದೆ, ವೈಜ್ಞಾನಿಕ ಮನೋಭಾವವನ್ನು ಬೋಧಿಸ್ತಾ ಇದೆ. ಇಲ್ಲಿ ಎಲ್ಲರೂ ಸಮಾನರು, ಇಲ್ಲಿ ಎಲ್ಲ ಧರ್ಮಗಳು ಅವರವರ ಜೀವನ ಕ್ರಮವನ್ನು ಅನುಸರಿಸಬಹುದು ಅಂತ ಇವತ್ತು ನಮ್ಮ ಸಂವಿಧಾನ ಹೇಳುವಾಗ ಇವರು ಹೇಳುವಂಥ ನಮ್ಮನ್ನು ಗೌರವಿಸುವುದು ಏ ಇದರ ಅರ್ಥ ನಮಗೆ ಗೊತ್ತಾಗಲಿಲ್ಲ. ಅದರಿಂದ ನಾನು ಹೇಳುವಂಥದ್ದು, ಈಗ ಯಾರ್ಯಾರನ್ನೋ ಬಡವರ ಬಗ್ಗೆ, ಶ್ರಮಜೀವಿಗಳ ಬಗ್ಗೆ, ಆದಿವಾಸಿಗಳ ಬಗ್ಗೆ ಇಲ್ಲ ಸಲ್ಲದ ಸುಳ್ಳುಗಳನ್ನು, ನೆಪಗಳನ್ನು ಹೇಳಿ ಅವ್ರ ಮೇಲೆ ದೇಶದ್ರೋಹದ ಕೇಸ್ಗಳನ್ನು ಹಾಕಿ ಜೈಲಲ್ಲಿ ಇಟ್ಟಿದ್ದಾರೆ. ಅವರೆಲ್ಲ ಯಾರು? ಜನತೆಗಾಗಿ ಹೋರಾಟ ಮಾಡಿದವರು, ಜನರ ಬದುಕಿನ ಬದಲಾವಣೆಗಾಗಿ ಹೋರಾಟ ಮಾಡಿದವ್ರನ್ನ ಇವತ್ತು ಅವ್ರ ಮೇಲೆ ಸುಳ್ಳು ಆರೋಪಗಳನ್ನು ಹಾಕಿ ದೇಶದ್ರೋಹದ ಹೆಸರಲ್ಲಿ ಅವ್ರನ್ನ ಜೈಲಲ್ಲಿ ಇಟ್ಟಿದ್ದಾರೆ. ನಾನು ಹೇಳಬೇಕಾಗಿದ್ದು, ಯಾರು ಈ ರೀತಿಯ ಸಂವಿಧಾನದ ವಿರುದ್ಧ ಈ ದೇಶದ್ರೋಹದ ಹೇಳಿಕೆ ಕೊಡ್ತಾರೆ ಅವ್ರನ್ನ ಮೊದಲು ಬಂಧಿಸಿ ಒಳಗಡೆ ಹಾಕಬೇಕು. ಇದು ನಿಜವಾಗ್ಲೂ ಸಂವಿಧಾನಕ್ಕೆ ನಾವು ಸಲ್ಲಿಸುವ ಗೌರವ ಆಗುತ್ತೆ. ನಮ್ಮಲ್ಲಿ ಸಂವಿಧಾನದ ಅನಕ್ಷರತೆ ತುಂಬಿ ತುಳುಕ್ತಾ ಇದೆ. ಅಕ್ಷರಸ್ಥರಾಗಿದ್ದೀವಿ ನಾವು, ಬಹುತೇಕ ಅಕ್ಷರಸ್ಥರಾಗಿದ್ದೀವಿ. ಎಪ್ಪತ್ತು ಭಾಗ ನಮ್ಮಲ್ಲಿ ಅನ ಅಕ್ಷರತೆ ಇದೆ. ಆದರೆ ಸಂವಿಧಾನದ ಅನಕ್ಷರತೆಯಿಂದಾಗಿ ಇಂಥ ಶಕ್ತಿಗಳು ಇಂಥ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಆಹಾರದ ಮೇಲೆ ದಾಳಿ ಮಾಡ್ತಾರೆ, ಬಟ್ಟೆಗಳ ವಿರೋ ಮೇ ಬಟ್ಟೆಗಳು ಉಡುವ ಉಡುಗೆ ತೊಡುಗೆಗಳ ಮೇಲೆ ದಾಳಿ ಮಾಡ್ತಾರೆ, ಬದುಕಿನ ಅನೇಕ ಸಂಕಟಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಮ್ಮ ಸಂವಿಧಾನ ಈಗ ಧರ್ಮೋ ರಕ್ಷತಿ ರಕ್ಷಿತಃ ಅಂತಾರೆ. ಅದು ಧರ್ಮವನ್ನು ಯಾರೂ ರಕ್ಷಣೆ ಮಾಡಬೇಕಾಗಿಲ್ಲ, ಅವರವ್ರ ಧರ್ಮ ಅವ್ರು ರಕ್ಷಣೆ ಮಾಡ್ತಾರೆ. ಆದರೆ ಸಂವಿಧಾನವನ್ನು ರಕ್ಷಣೆ ಮಾಡಿದ್ರೆ ಅದು ಇಡೀ ಭಾರತೀಯರನ್ನು ರಕ್ಷಣೆ ಮಾಡುತ್ತೆ. ಆದ್ದರಿಂದ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನೋ ಬದಲು ನಾವು ಸಂವಿಧಾನ ರಕ್ಷಿತ ರಕ್ಷಿತಃ ಅಂದರೆ ಮಾತ್ರ ಈ ದೇಶದ ಜನತೆಗೆ ಒಂದು ಮುಕ್ತಿ ಸಿಗುತ್ತೆ ಅನ್ನೋದನ್ನು ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಿಂದೆ ಪೇಜಾವರ್ಗೂ ನನಗೂ ಒಂದು ಸಾರಿ ವಾಗ್ವಾದ ಆಗಿತ್ತು. ಆಗ ನಾನು ಇದೇ ಸ್ವಾಮೀಜಿ ಕೇಳಿದೆ ಹಿಂದಿನ ಸ್ವ ಪೇಜಾವರಿಗೆ, ನಿಮಗೆ ಶಾಸ್ತ್ರ ಮುಖ್ಯನಾ ಸಂವಿಧಾನ ಮುಖ್ಯನಾ ಅಂತ. ನನಗೆ ಎರಡೂ ಮುಖ್ಯ ಅಂದರು. ಎರಡೂ ಹೇಗೆ ಮುಖ್ಯ ಆಗುತ್ತೆ? ಶಾಸ್ತ್ರ ನಿಮ್ಮದದು, ನಿಮ್ಮ ವೈಯಕ್ತಿಕ ಬದುಕು. ಅದರ ಸಂವಿಧಾನ ಇಡೀ ದೇಶವನ್ನು ಕಾಪಾಡುವಂಥ, ದೇಶದ ಜನರ ಜೀವನ ಕ್ರಮವನ್ನು ರೂಢಿಸುವಂಥದ್ದು ನಮ್ಮ ಸಂವಿಧಾನ. ಇವರು ಮನುಷ್ಯ ವಿರೋಧಿಗಳು, ಮಹಿಳಾ ವಿರೋಧಿಗಳು, ಮತ್ತು ಸಮಾನತಾ ವಿರೋಧಿಗಳು, ಸಾಮಾಜಿಕ ನ್ಯಾಯದ ವಿರೋಧಿಗಳು. ಇವರಿಗೆ ಸಂವಿಧಾನ ಅದು ಅದು ಲವ ಅದರ ಲವಲೇಶವೂ ಇವರಿಗೆ ಇಷ್ಟ ಇಲ್ಲ. ಸೊ ಅದರಿಂದ ನಾವು ಈ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡುವಂಥ, ಸಂವಿಧಾನದ ವಿರೋಧಿ ಹೇಳಿಕೆಗಳನ್ನು ಕೊಡುವಂಥ ಇಂಥವರ ವಿರುದ್ಧ ಕಟ್ಟುನಿಟ್ಟಿನ ನಿರ್ದಾಕ್ಷಿಣ್ಯವನ್ನು, ಕ್ರಮವನ್ನು ಜರುಗಿಸಬೇಕು ಸರ್ಕಾರ ಅಂತ ಹೇಳಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ.